ಏನು ಮಾಡ್ತಾ ಇದ್ದಾರೆ ಇನ್ಸ್ಪೆಕ್ಟರ್ ಸಾಹೇಬರು?
ಓ ಎಂ ಎಲ್ ಎ ಸಾಹೇಬ್ರೆ, ಬನ್ನಿ ಸರ್, ಕುತ್ಕೊಳ್ಳಿ.
ನಿಮ್ಮೊಂದಿಗೆ ಕುಳಿತುಕೊಂಡು ಮಾತನಾಡುವಷ್ಟು ಸಮಯ ನನ್ನ ಹತ್ತಿರ ಇಲ್ಲ. ಈಗಲೇ ನಮಗೆ ಪಾರ್ಟಿ ಮೀಟಿಂಗ್ ಕರೆದಿದ್ದಾರೆ. ನಾವು ಈಗಲೇ ಬೆಂಗಳೂರಿಗೆ ಹೋಗಬೇಕು. ಏನು ತಮ್ಮ ಮದುವೆ ಕಾರ್ಯ ನಿನ್ನೆ ಮುಗಿಯಿತಲ್ಲ, ಅದಕ್ಕೆ ತಮಗೆ ಮತ್ತೊಮ್ಮೆ ಶುಭಾಶಯ ಕೋರಲು ಬಂದರೆ ಇನ್ಸ್ಪೆಕ್ಟರ್.
ಎಲ್ಲವೂ ತಮ್ಮ ದಯೆ ಸರ್. ಇಷ್ಟೆಲ್ಲ ವಿದ್ಯೆ ಕಲಿತು ಈ ಹುದ್ದೆ ನನಗೆ ಸಿಗಬೇಕಾದರೆ ತಮ್ಮ ಸಹಾಯ ದೊಡ್ಡದಿದೆ. ನೀವು ನಮ್ಮ ಪಾಲಿನ ದೇವರಿದ್ದ ಹಾಗೆ.
ಮನಸ್ಸಿನಲ್ಲಿ ದೇವರಂತ ಅಂದುಕೊಂಡು ಈ ಸಾಹೇಬರಿಗೆ ಪುಣ್ಯ ಏನೋ ಬಂತದೆ. ಅವರ ಹೇಳಿದ ಕೆಲಸ ನೀ ಮಾಡಿ ತೋರಿಸಿದರೆ ಆಗ ನಿನ್ನ ಋಣ ತೀರುತ್ತದೆ.
ಇವರ ಕೆಲಸವನ್ನು ಶಿರಸಾಯಿಸಿ ಮಾಡ್ತೇನೆ ಮಾಂತ್ರಿಕ.
ನೀವು ಮಾಡ್ತೀರಾ ಅಂತ ಭರವಸೆ ಇದೆ ಇನ್ಸ್ಪೆಕ್ಟರ್. ಯಾಕಂದ್ರೆ ಚುನಾವಣೆ ಹತ್ತಿರ ಬರ್ತಾ ಇದೆ ಅಲ್ಲ, ಯಾವ ಹೊತ್ತಿಗೆ ನಮ್ಮ ಸರ್ಕಾರ ಹೋಗುತ್ತೋ ತಿಳಿದಿಲ್ಲ. ಅಷ್ಟರೊಳಗಾಗಿ ಆ ಭೂಮಿ ನನ್ನ ಕೈವಶವಾಗಬೇಕು. ಏನ್ ಮಾಡ್ತೀರೋ ಮಾಡಿ,
ಇಲ್ಲ ಅಂದ್ರೆ ನಮ್ಮ ನಿಮ್ಮ ಸಂಬಂಧ ಸರಿಯೋದು ಬಹಳ ಕಷ್ಟ.
ಈ ಮಾತಿಗೆ ನಾನು ತಪ್ಪೋದಿಲ್ಲ. ಈ ಕಾಕಿ ಕಸರತ್ತ ಏನಂತ ಅವರೆಲ್ಲರಿಗೂ ತೋರಿಸ್ತೀನಿ. ಆ ನನ್ನ ಬೀರನೇ ಇರ್ಲಿ, ಮತ್ತೆ ಯಾವ ಸೂರನೇ ಇರ್ಲಿ.
ಆ ಕೆಲಸ ಮಾಡಿ. ಈ ನಿನ್ನನ್ನ ಸಾಯುವವರೆಗೂ ಜೀವಂತ ಜೈಲಿನಲ್ಲಿ ಕೊಳೆಯುವಾಗೆ ಮಾಡಿಬಿಡು. ಮರುದಿನವೇ ನೀನು ಎಸ್ ಪಿ ಆಗಿ ಅಧಿಕಾರ ಪಡೆದುಕೊಳ್ಳುವಂತೆ.
ಹಾಗೆ ಆಗ್ಲಿ ಸರ್.
ಇದು ನೆನಪಿರಲಿ, ಬರ್ತೀವಿ.
ನಮಸ್ಕಾರ ಸಾಹೇಬರೇ.
ಮತ್ತೊಬ್ಬ ದರೋಡೆಕೋರನ ಆಗಮನ. ಏ, ನೀನೇಕೆ ಇಲ್ಲಿಗೆ ಬಂದಿ?
ನಿರಪರಾಧಿಯಾದ ನಮ್ಮಣ್ಣನನ್ನು ಬಿಡಿಸಿಕೊಂಡು ಹೋಗಲು ಬಂದಿದ್ದೇನೆ ಸರ್.
ತನ್ನ ಸ್ವಂತ ಹೆಂಡತಿನ ಕೊಲೆ ಮಾಡಿರುವ ಪಿತೂರಿಗಾಗಿ ಅಂದ ನಿಮ್ಮನ್ನ ಹೊರಗೆ ಕಳಿಸಿ ಅವಳ ಕೊಲ್ಲು ಕೊಂದು ಹಾಕಿ ಆ ನೀಚ ದೇವರೇ, ಈತ ನಿಮ್ಮ ಅಣ್ಣನೇ, ಈತ ನಿಮ್ಮ ಅಣ್ಣನೇ. ನಿಮಗೆ ಅಣ್ಣ ಎಂದು ಹೇಳಿಕೊಳ್ಳಕ್ಕೆ ನನಗೆ ನಾಚಿಕಾಗುತ್ತದೆ. ನೀನೊಬ್ಬ ದರೋಡೆಕೋರ, ಅವನೊಬ್ಬ ಕೊಲೆಗಾರ.
ಏ ಇನ್ಸ್ಪೆಕ್ಟರ್, ಬಾಯಿ ಬಿಗಿ ಹಿಡಿದು ಮಾತನಾಡು, ಇಲ್ಲ ಅಂದರೆ ನಾ ನಿಮ್ಮ ಅಣ್ಣನೆಂಬ ಪದಕ್ಕಿತ್ತು ನಿಜವಾದ ಕೊಲೆಗಾರ ನಾನಾಗಿ ಜರಿದು ಮಾತನಾಡುವ ನಿನ್ನ ನಾಲಿಗೆಯನ್ನು ಕತ್ತರಿಸಿ ಹಾಕಿ ಬಿಡುತ್ತೇನೆ. ಹುಷಾರ್.
ಲೇ ಬೀರ, ನಾನೊಬ್ಬ ಇನ್ಸ್ಪೆಕ್ಟರ್ ಆಗಿ ನೀನೇನಾದ್ರೂ ಮಾಡಬಲ್ಲೇನು?
ಅಧಿಕಾರ ಕೈಯಲ್ಲಿದೆ ಎಂದು ಅರಿತು ಏನಾದರೂ ಮಾಡಿದರೆ ಯಾರು ಸುಮ್ಮನಿರುತ್ತಾರೆ?
ಹೆಚ್ಚಿಗೆ ಮಾತನಾಡಿದ್ರೆ ನೀನಿಲ್ಲೇ ಶೂಟ್ ಮಾಡಬೇಕಾಗುತ್ತೆ. ಎಚ್ಚರ.
ಸೂಟ್ ಮಾಡ್ತೀಯ ಇನ್ಸ್ಪೆಕ್ಟರ್ ಸಾಹೇಬರೇ? ಈ ನಿಮ್ಮ ಮಾತು ಕೇಳಿ ನಗಬೇಕು ಅಳಬೇಕು ನನಗೊಂದು ತಿಳಿಯದಾಗಿದೆ. ಹಾ, ಬೇಗನ ಸೂಟ್ ಮಾಡುವಾರು ತಮ್ಮ, ಬೇಗ ಸೂಟ್ ಮಾಡುವ. ನಿನ್ನನ್ನು ನಮ್ಮ ತಮ್ಮನಾಗಿ ಪಡೆದ ನಮ್ಮ ಜನ್ಮ ಸ್ವಾರ್ಥಕವಾಗುತ್ತೈತಿ. ನೀನು ಚಿಕ್ಕವನಿದ್ದಾಗ ಆಡಿ ಬಂದರೆ ಅಂಗಾಲು ಹೊಲಸುವಾಗತ್ತಾವಂತ ಇದೇ ಹೆಗಲ ಮೇಲೆ ಹೊತ್ತುಕೊಂಡು ತಿರುಗುತ್ತಿದ್ದೇವಲ್ಲ, ಅದಕ್ಕೆ ಸೂಟ್ ಮಾಡಿಬಿಡಪ್ಪ, ಸೂಟ್ ಮಾಡಿಬಿಡು ತಮ್ಮ. ನಮ್ಮ ನನ್ನ ಪ್ರೀತಿಯ ತಮ್ಮ, ಈ ಊರಾಗ ಸಾಲಿ ಕಲಿಯಾಕ ಯಾರಿಗೂ ಹಿಂದೆ ಬೀಳಬಾರದು ಅಂತ ನಮ್ಮಣ್ಣನ ತುಡುಗಿಲೇ ನಿನಗ ಮರಿ ಮಾರಿ ರೊಕ್ಕ ಕಳಿಸ್ತಿದ್ದಲ್ಲ ತಮ್ಮ, ಅದಕ್ಕೆ ಸೂಟ್ ಮಾಡಿಬಿಡಪ್ಪ, ಸೂಟ್ ಮಾಡಿಬಿಡು.
ಏ, ತುಂಬಾ ವಿನಯ ಮಾಡ್ತಾ ಇದೀಯ. ನಿನ್ನ ಊರು ಈ ನಿನ್ನ ಮಾ ಈ ನಿನ್ನ ನಿನ್ನ ಈ ನಿನ್ನ ಮಾತು ಊರು ಜನ ಕೇಳಿಸಿಕೊಂಡರೆ ಕ್ಯಾಕರಿಸಿ ಹೋಗಿದ್ದಾರೆ ನಿನ್ನ ಮುಖಕ್ಕೆ. ಮರಿ ಮಾರಿ ಸಾಲಿ ಕಲಿಸಿದ್ರಂತೆ, ನನ್ನ ಹೊತ್ತ ತಿರುಗಿದರಂತೆ. ಏ ಭೂಪ, ನೀನು ಯಾರ ಮರಿ ಮಾರಿದು? ಎಲ್ಲಿವೆ ನಿನ್ನ ಮರಿ? ಎಲ್ಲಿದೆ ನಿನ್ನ ಆಸ್ತಿ? ಅವೆಲ್ಲ ನಮ್ಮ ಸ್ವತ್ತು. ನೀನು ನಮ್ಮ ನಾನಲ್ಲ. ಎಲ್ಲಿಂದ ಬಂದು ಅನಾಥ?
ಏ ಶಶಿಧರ, ಇನ್ನೊಮ್ಮೆ ನುಡಿಯದಿರೋ ಅನಾಥ ಎಂಬ ಶಬ್ದವನ್ನು ನೀನು ಅನಾಥ ಇನ್ನೊಮ್ಮೆ ನುಡಿಯದಿರೋ ಅನಾಥ ಎಂಬ ಶಬ್ದವನ್ನು ನಿನಗೆಲ್ಲೋ ಪಾಪ ತುಂಬಿ ಬರ್ತದೆ, ತುಂಬಿ ಬಂದಂತೆ ಕಾಣುತ್ತದೆ. ನೀನೊಬ್ಬ ನಮ್ಮ ರಕ್ತ ಸಂಬಂಧದ ದ್ರೋಹಿ ಕಣೋ, ದ್ರೋಹಿ.
ಸಾಕು ಮುಗಿಸೋ ನಿನ್ನ ಹಳೆ ಪುರಾಣ. ಬೀಸಿ ಇವನನ್ನು ಹೊರಗೆ ಬಿಟ್ಟು ಬಿಡು. Yes sir. ಏನಪ್ಪ ಧರ್ಮರಾಜ, ಜೈಲಿನಲ್ಲಿ ಇಟ್ಟುಕೊಂಡೆ ಈ ರೀತಿ ಆರ್ಭಟಿಸಿಯಾ? ಈತ ನಿಮ್ಮ ಅಣ್ಣನೇ. ಇವನ ಅಪಕಾರ ನನಗಿದೆಯಾ? ಇವರ ಅನಾಥನಲ್ಲದು ಬೇರೇನು? ಇವನು ನಮ್ಮ ತಂದೆ ರಕ್ತ ಹಂಚಿಕೊಂಡು ಬಂದಿದ್ದರೆ ನಾ ಮದುವೆ ಆಗುತ್ತಿರೋ ಹೆಣ್ಣನ್ನು ಈತ ಪ್ರೀತಿಸುತ್ತಿರಲಿಲ್ಲ. ಇವನ ಮಾತನ್ನು ಕೇಳಿ ದೇವರಂತ ನನ್ನ ಅತ್ತಿಯನ್ನು ಕೊಲೆ ಮಾಡುತ್ತಿರಲಿಲ್ಲ. ಹೇಳಿ ಸತ್ಯವನ್ನು.
ಸತ್ಯ ಸತ್ಯವೆಂದು ತೂಗಿ ಹೇಳಲಿಕ್ಕೆ ಇದು ಪಂಚಾಯತಿ ಅಲ್ಲ ಕಣೋ, ಪಂಚಾಯತಿ ಅಲ್ಲ. ಸಣ್ಣವನಾದ ನಿನಗೆ ತಿಳಿಸಿ ಹೇಳಲಿಕ್ಕೆ ಇದು ನಮ್ಮ ಮನೆನೂ ಅಲ್ಲ. ಹಾಲ್ ಆಸ್ತಿ ಇಲ್ಲದ ಅನಾಥರಾಗಿದ್ದ ನಾವು ಒಂದು ಸಂದರ್ಭದಲ್ಲಿ ನನಗೆ ನನ್ನ ಚಿಕ್ಕಮ್ಮ ಅಂದರೆ ಈ ಬೀರನ ತಾಯಿ ನನಗೆ ನಮಗೆ ಐದು ಎಕರೆ ಭೂಮಿ, ಈ ಬೀರನಿಗೂ ಐದು ಎಕರೆ ಭೂಮಿಯನ್ನು ಕೊಟ್ಟು ಒಂದು ಲಕ್ಷ ರೂಪಾಯಿಯನ್ನು ಒಂದು ನೂರು ಕುರಿಗಳನ್ನು ಕೊಟ್ಟು ನಮ್ಮ ಮನೆಯ ಅಡಚಣೆಯ ಸಲುವಾಗಿ ಎರಡು ಲಕ್ಷ ರೂಪಾಯಿಯನ್ನು ಕೊಟ್ಟು ನಮಗೆ ನೆರಳು ಮಾಡಿ ಹೋಗಿದ್ದಾರೆ.
ಎರಡು ಲಕ್ಷ ರೂಪಾಯಿಯನ್ನು ಕೊಟ್ಟು ಈ ಕೂಸನ್ನು ನಮ್ಮ ಕೈಗೆ ಕೊಟ್ಟು ನಮ್ಮನ್ನು ಬಿಟ್ಟು ದೂರ ಹೋಗಿದ್ದಾಳೆ. ಅದು ಎಲ್ಲ ನಿನಗೆ ಹೇಗೆ ಗೊತ್ತಾಗುತ್ತದೋ? ನಿನಗೆಲ್ಲ ಹೇಗೆ ಗೊತ್ತು? ನೀನು ಇನ್ನು ಚಿಕ್ಕವನು.
ಹಾಗಾದರೆ ತೋಟದ ಹೊಲದಲ್ಲಿ ಇವನ ಹೆಸರು ನಿನಗೆ ನಿನ್ನ ಹೆಸರು ಹೇಗಿದೆ?
ಕ್ಯಾನ್ಸರ್ ಕಾಯಿಲೆಯಿಂದ ನಮ್ಮ ಚಿಕ್ಕಮ್ಮ ಸಾಯುವ ಮುನ್ನ ಇವನು ವಯಸ್ಸಿಲ್ಲದ ಅಜ್ಞಾತ ಬಾಲಕನೆಂದು ಇರುವಾಗ ನನ್ನ ಹೆಸರನ್ನು ಅದರ ಜೊತೆ ಸೇರಿಸಿದ್ದಾಳೆ.
ಸುಳ್ಳು ಸುಳ್ಳು, ನಾನು ಯಾವುದನ್ನು ನಂಬೋದಿಲ್ಲ. ಪೀಸಿ ಒಳಗೆ ಹಾಕಿವ್ ನಾನು.
ನಿಲ್ಲಿ ಇನ್ಸ್ಪೆಕ್ಟರ್ ಸಾಹೇಬ್ರೆ, ಇವ್ರನ್ನೇಕೆ ಒಳಗೆ ಹಾಕ್ತಾ ಇದ್ದೀರಾ?
ಏನೇ ಅದನ್ನೇ ಕೇಳಲಿಕ್ಕೆ ನೀನ್ ಯಾರು?
ಅದನ್ನು ಕೇಳಲಿಕ್ಕೆ ನಾನ್ ಯಾರ? ಅದನ್ನು ಹೇಳಲಿಕ್ಕೆ ನಾನು ತಿಳಿಸಲು ಬಂದಿದ್ದೇನೆ. ನೋಡಿ, ಆ ದೇವರನ್ನು ಬಿಟ್ಬಿಡಿ.
ಏ ಹೆಣ್ಣೆ, ಇವನ ಬಿಟ್ಟು ಬಿಡು ಎಂದಲೇ ಹೇಳಿ ಹೇಳಲಿಕ್ಕೆ ನೀ ನನ್ನ ಮೇಲಾಧಿಕರಣ ಇಲ್ಲ ಗೃಹಮಂತ್ರಿನ?
ಇದು ಯಾವುದೂ ಅಲ್ಲ, ನಾನು ವಕೀಲ ಕೋರ್ಟಿಂದ ಬಿಡುಗಡೆ ತಂದಿದ್ದೇನೆ, ತಗೊಳ್ಳಿ ಬೇಲು.
ಛೇ, ಇದೇ ಅಂತ ಕೆಲಸ. ಪಿ ಸಿ ಬಿಟ್ಟು ಬಿಡಿ ಇವನನ್ನು.
ಲಕ್ಷ್ಮಿ, ಇದು ಎಂತ ದೊಡ್ಡ ಉಪಕಾರ ಮಹಾ ನಿನ್ನದು, ಎಂತ ದೊಡ್ಡ ಉಪಕಾರ.
ನೋಡಿ ದೇವರೇ, ಆಪತ್ಕಾಲದಲ್ಲಿ ಕಾಪಾಡುವುದೇ ನನ್ನ ಕರ್ತವ್ಯ. ನೋಡಿ, ನಿಮ್ಮ ಹೆಸರು ಕೇಳಿದ್ರೆ ಸಾಕು, ಸಾಕಷ್ಟು ಜನ ಕೈ ಮುಗಿದು ಹಿಂದೆ ಸರಿದು ನಿಲ್ಲುತ್ತಾರೆ.
ಮಹಮಾ ಎನ್ನುವ ನಿನ್ನ ಬಾಯಿಂದ ದೇವರೇ ಎಂಬ ನಿನ್ನ ಶಬ್ದವನ್ನು ಈ ನಿನ್ನ ಸರ್ವ ಬೆಳಗ್ಗೆ ಎಲ್ಲಿಂದ ಉತ್ತರ ಕೊಡಲಿ ಅಮ್ಮ? ನಾನು ಎಲ್ಲಿಂದ ಉತ್ತರ ಕೊಡಲಿ? ನೀನೇ ಹೇಳು.
ನೋಡಿ ದೇವರೇ,
ನಿನ್ನ ಈ ಕೆಲಸ ಅಪಾರವಾದದ್ದು.
ನೋಡಿ ದೇವರೇ, ಇಲ್ಲಿ ಮಾತನಾಡಲು ಸಮಯವಲ್ಲ, ಬನ್ನಿ ಮನೆಗೆ ಹೋಗೋಣ.
ಹೌದು ಬಾರಣ್ಣ, ಮೊದಲು ಮನೆಗೆ ಹೋಗೋಣ.
ನಿಲ್ಲಿ, ನಾಳೆ ದಿನ ನನಗೆ ನನ್ನ ಪಾಲು ನನಗೆ ಕೊಡಬೇಕು, ನಿಮ್ಮ ಪಾಲು ನೀವು ತೆಗೆದುಕೊಳ್ಳಬೇಕು. ಆ ರೀತಿ ನಾಳೆ ನಡೆಯಬೇಕು.
ಹಾಗೆ ಆಗಲಪ್ಪ, ಹಾಗೇ ಆಗಲಿ.